ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ತಿಳಿಸ್ತಾರೆ, ಸದಾ ಜ್ಞಾನದ ಮೂರನೆಯ ನೇತ್ರವು ತೆರೆದಿದ್ದಾಗ ಖುಷಿಯಲ್ಲಿ ರೋಮಾಂಚನವಾಗುತ್ತೀರಿ, ಸದಾ ಖುಷಿಯ ನಶೆ ಏರಿರುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಚಿನ್ನವು ಕಬ್ಬಿಣದ ಬಳಿ ಕೇಳಿತು, ಸುತ್ತಿಗೆಯಿಂದ ಬಡಿದಾಗ ನಾನು ಹೆಚ್ಚು ಶಬ್ದ ಮಾಡುವುದಿಲ್ಲ, ಆದರೆ ನೀನು ತುಂಬಾ ಶಬ್ದ ಮಾಡುತ್ತೀಯಲ್ಲ ಏಕೆ? ಕಬ್ಬಿಣ ನಯವಾಗಿ ಉತ್ತರಿಸಿತು, ನಮ್ಮವರಿಂದಲೇ ನಮಗೆ ಹೊಡೆತ ಬಿದ್ದಾಗ ತುಂಬಾ ನೋವಾಗುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ಸಮಯದಲ್ಲಿ ಮನುಷ್ಯರ ದೃಷ್ಟಿ ಬಹಳ ನಿರ್ಬಲವಾಗಿದೆ. ಆದ್ರಿಂದ ಅವರಿಗಾಗಿ ನೀವು ಇಂತಹ ದೊಡ್ಡ ಚಿತ್ರಗಳನ್ನ ತಯಾರು ಮಾಡ್ಬೇಕು. ಅವರು ಅದನ್ನ ದೂರದಿಂದಲೇ ನೋಡಿ ಅರಿತುಕೊಳ್ಬೇಕು. ಈ ಸೃಷ್ಟಿ ಚಕ್ರದ ಚಿತ್ರವು ಬಹಳ ದೊಡ್ಡದಾಗಿ ಮಾಡಿಸ್ಬೇಕು. ಇದು ಕುರುಡರ ಮುಂದೆ ಕನ್ನಡಿಯಾಗಿದೆ. ಇಡೀ ಪ್ರಪಂಚವನ್ನ ಸ್ವಚ್ಛ ಮಾಡುವುದರಲ್ಲಿ ಯಾವ ಸಹಯೋಗ ಬೇಕು ಗೊತ್ತಾ? ಈ ಪ್ರಕೃತಿಯ ವಿಕೋಪಗಳು ಸಹಯೋಗ ಮಾಡುತ್ತೆ. ಈ ಬೇಹದ್ದಿನ ಪ್ರಪಂಚದ ಸ್ವಚ್ಛತೆಗಾಗಿ ಅವಶ್ಯವಾಗಿ ಯಾರಾದ್ರೂ ಸಹಯೋಗಿ ಬೇಕಲ್ವೇ? ಓಂ ಶಾಂತಿ. ತಂದೆಯಿಂದ ಒಂದು ಸೆಕೆಂಡಿನಲ್ಲಿ ಆಸ್ತಿ ಅರ್ಥ ಜೀವನ್ ಮುಕ್ತಿ ಎಂದು ಗಾಯನವಿದೆ. ಮತ್ತೆಲ್ಲರೂ ಜೀವನ ಬಂಧನದಲ್ಲಿ ಇದ್ದಾರೆ. ಈ ತ್ರಿಮೂರ್ತಿ ಮತ್ತು ಗೋಲದ ಚಿತ್ರ ಒಂದೇ ಸಾಕಾಗಿದೆ. ಇದು ಮುಖ್ಯವಾಗಿದೆ. ಇದನ್ನ ಬಹಳ ದೊಡ್ಡದಾಗಿ ಮಾಡಿಸ್ಬೇಕು. ಕುರುಡರಿಗೆ ಬಹಳ ದೊಡ್ಡ ಕನ್ನಡಿಯಾಗ್ಬೇಕು. ಅದನ್ನ ಬಹಳ ಚೆನ್ನಾಗಿ ನೋಡಲು ಸಾಧ್ಯವಾಗುತ್ತಿರ್ಬೇಕು. ಯಾಕೆಂದ್ರೆ ಈಗ ಎಲ್ಲರ ದೃಷ್ಟಿ ನಿರ್ಬಲವಾಗಿದೆ, ಬುದ್ಧಿ ಕಡಿಮೆಯಾಗಿದೆ. ಮೂರನೇ ನೇತ್ರಕ್ಕೆ ಬುದ್ಧಿ ಅಂತ ಹೇಳಲಾಗುತ್ತೆ.
ವಿನಾಶವಾಗುವುದರಲ್ಲಿ ಸ್ವಲ್ಪ ಸಮಯವಿದೆ, ಆ ಸ್ವಲ್ಪದರಲ್ಲಿಯೂ ಕಡಿಮೆಯಾಗುತ್ತಿದೆ. ಮತ್ತೇನಾಗುತ್ತದೆ ಎಂದು ವಿಚಾರ ಮಾಡಬೇಕಾಗುತ್ತದೆ. ಈಗ ಜಾಗೃತರಾಗುವುದಿಲ್ಲ, ಕೊನೆಯಲ್ಲಿ ಜಾಗೃತಗೊಳ್ಳುತ್ತಾರೆ. ಕಣ್ಣುಗಳು ತೆರೆಯುತ್ತದೆ. ಈ ಸ್ಥೂಲ ಕಣ್ಣುಗಳಲ್ಲ, ಬುದ್ಧಿಯ ಕಣ್ಣಿನ ಜಾಗೃತಿಯಾಗಿದೆ. ಚಿಕ್ಕ ಚಿಕ್ಕ ಚಿತ್ರಗಳಿಂದ ಮಹಾ ಮಜಾ ಬರುವುದಿಲ್ಲ. ದೊಡ್ಡ ದೊಡ್ಡ ಚಿತ್ರಗಳು ತಯಾರು ಮಾಡಲಾಗುತ್ತದೆ. ವಿಜ್ಞಾನವೂ ಸಹ ಎಷ್ಟೊಂದು ಸಹಯೋಗ ಕೊಡುತ್ತದೆ. ವಿನಾಶದಲ್ಲಿ ತತ್ವಗಳು ಸಹಾಯ ಮಾಡುತ್ತದೆ. ಕವಡೆಯಷ್ಟು ಖರ್ಚಿಲ್ಲದೆ ತಮಗೆ ಎಷ್ಟೊಂದು ಸಹಯೋಗ ಕೊಡುತ್ತದೆ. ನಿಮಗಾಗಿ ಎಲ್ಲವನ್ನೂ ಸ್ವಚ್ಛ ಮಾಡಿಬಿಡುತ್ತದೆ. ಇದು ಸಂಪೂರ್ಣ ಚೀಚಿ ಪ್ರಪಂಚವಾಗಿದೆ. ಅಜ್ಮೀರ್ನಲ್ಲಿ ಸ್ವರ್ಗದ ನೆನಪಾರ್ಥವಿದೆ. ಇಲ್ಲಿ ದಿಲ್ವಾಡ ಮಂದಿರದಲ್ಲಿ ಸ್ಥಾಪನೆಯ ನೆನಪಾರ್ಥವಿದೆ. ಆದರೆ ಇದರಿಂದ ಮನುಷ್ಯರು ಅರಿತುಕೊಳ್ಳುವುದೇ ಇಲ್ಲ.
ಈಗ ನೀವು ಬುದ್ಧಿವಂತರಾಗಿದ್ದೀರಿ. ವಿನಾಶವಾಗುತ್ತದೆಯೋ ಅಥವಾ ಇಲ್ಲವೋ ಅರ್ಥವಾಗುತ್ತಿಲ್ಲವೆಂದು ಹೇಳುತ್ತಿದ್ದರು. ಅದನ್ನು ಯಾರೂ ನಂಬುತ್ತಿರಲಿಲ್ಲ. ಒಂದು ದಿನ ಹುಲಿಯು ಬಂದು ಬಿಟ್ಟಿತು, ಎಲ್ಲ ಹಸುಗಳನ್ನು ತಿಂದು ಬಿಟ್ಟಿತು. ಈ ಹಳೆಯ ಪ್ರಪಂಚವು ಹೋಯಿತೆಂದರೆ ಹೋಯಿತು, ಬಹಳಷ್ಟು ಹೋಯಿತು, ಸ್ವಲ್ಪವೇ ಉಳಿದುಕೊಂಡಿದೆ ಎಂದು ಸಹ ನೀವು ಹೇಳುತ್ತಿರುತ್ತೀರಿ ಅಂತ ಬಾಬಾ ಹೇಳ್ತಾರೆ. ತಮ್ಮ ದೇವರ ಮೂರ್ತಿಯ ಮುಂದೆ ನಿಂತು ಕಷ್ಟಗಳು ಬಾರದಂತೆ ಮಾಡು ದೇವರೇ ಎಂದಾಗ ಮೂರ್ತಿ ಮುಗುಳ್ನಗುತ್ತಾ ಹೇಳಿತು, ನಾನು ಉಳಿಪೆಟ್ಟು ಪಡೆಯದಿದ್ದರೆ ನೀನು ಕೈ ಮುಗಿಯುತ್ತಿರಲಿಲ್ಲ ಎಂದು.
ಅಣ್ಣ, ಬಾಬಾ ನಮ್ಮೆಲ್ಲರನ್ನ ಸುಖಧಾಮಕ್ಕೆ ಜೀವನ್ ಮುಕ್ತಿ ಎಂದು ತಿಳಿಸ್ಕೊಡ್ತಿದ್ದಾರೆ. ಈ ಚಿತ್ರ ವಿಶೇಷವಾಗಿ ದೊಡ್ಡ ದೊಡ್ಡದಾಗಿ ಮಾಡಿಸ್ಬೇಕು. ಮುಖ್ಯವಾಗಿ ಚಿತ್ರವಾಗಿದೆ ಅಲ್ವೇ, ದೊಡ್ಡ ದೊಡ್ಡ ಅಕ್ಷರದಲ್ಲಿರ್ಬೇಕು. ಇದರಿಂದ ಮನುಷ್ಯರು ಹೇಳ್ತಾರೆ, ಈ ಬ್ರಹ್ಮಕುಮಾರ ಕುಮಾರಿಯರು ಇಷ್ಟು ದೊಡ್ಡ ಚಿತ್ರಗಳನ್ನ ಮಾಡಿಸಿದ್ದಾರೆ ಅಂದಮೇಲೆ ಅವಶ್ಯವಾಗಿ ಏನೋ ತಿಳಿದುಕೊಳ್ಳುವಂತಹದ್ದಿದೆ. ಆದ್ದರಿಂದ ಎಲ್ಲಿ ನೋಡುವುದರಲ್ಲಿ ನಿಮ್ಮ ದೊಡ್ಡ ಚಿತ್ರಗಳನ್ನ ಹಾಕಿರ್ಬೇಕು. ಅದರಿಂದ ಇವೆಲ್ಲ ಏನು ಎಂದು ಮನುಷ್ಯರು ಕೇಳ್ತಾರೆ. ತಾವು ತಿಳಿಸಿ, ಇಷ್ಟೆಲ್ಲ ದೊಡ್ಡ ಚಿತ್ರಗಳನ್ನು ತಾವು ತಿಳಿದುಕೊಳ್ಳುವುದಕ್ಕಾಗಿ ಮಾಡಲಾಗಿದೆ. ಇದರಲ್ಲಿ ಸ್ಪಷ್ಟವಾಗಿ ಬರೀಬೇಕು. ಬೇಹದ್ದಿನ ಆಸ್ತಿ ಇವರಿಗೆ ಇತ್ತು, ಇದೇ ನಿನ್ನೆಯ ಮಾತಾಗಿದೆ. ಈಗ ಅವರಿಲ್ಲ. ಯಾಕೆಂದ್ರೆ 84 ಜನ್ಮಗಳನ್ನ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಕೆಳಗೆ ಬಂದ್ಬಿಟ್ಟಿದ್ದಾರೆ. ಸತೋಪ್ರಧಾನರಿಂದ ತಮೋಪ್ರಧಾನರಾಗ್ಲೇಬೇಕಾಗಿದೆ. ಜ್ಞಾನ ಮತ್ತು ಭಕ್ತಿ ಪೂಜ್ಯ ಮತ್ತು ಪೂಜಾರಿಯ ಆಟವಾಗಿದೆ. ಪೂರ್ಣ ಆಟವು ಅರ್ಧ ಕಲ್ಪದಾಗಿದೆ. ಅಂದ ಮೇಲೆ ಇಂತಹ ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡಿಸುವ ಸಾಹಸವಿರ್ಬೇಕು, ಸರ್ವಿಸ್ನ ಉಮಂಗ ಇರ್ಬೇಕು.
ಸ್ವರ್ಗದ ಮಾಲೀಕನಾಗುತ್ತೇವೆ ಎಂಬ ಲಕ್ಷ್ಯವು ಬುದ್ಧಿಯಲ್ಲಿದೆ ಎಂದರೆ ಭಲೆ ಮತ್ತೆ ಎಲ್ಲಿಯಾದರೂ ಹೋಗಿ. ಗೀತಾ ಜ್ಞಾನದ ಸಾರವು ಈ ಬ್ಯಾಡ್ಜ್ನಲ್ಲಿದೆ. ಏನು ಮಾಡಬೇಕು ಎಂದು ಯಾರನ್ನೂ ಕೇಳುವ ಅವಶ್ಯಕತೆ ಇಲ್ಲ. ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕೆಂದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ನೀವು ಈ ಆಸ್ತಿಯನ್ನು ತಂದೆಯಿಂದ ಅನೇಕ ಬಾರಿ ಪಡೆದಿದ್ದೀರಿ. ಶಿಕ್ಷಕನಿಂದ ಓದಿಕೊಂಡು ಯಾವುದಾದರೊಂದು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯೆಯಲ್ಲಿ ಬುದ್ಧಿಯೋಗವು ಪಡೆದಿದ್ದೀರಿ. ಶಿಕ್ಷಕನಿಂದ ಓದಿಕೊಂಡು ಯಾವುದಾದರೊಂದು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯೆಯಲ್ಲಿ ಬುದ್ಧಿಯೋಗವು ಶಿಕ್ಷಕನೊಂದಿಗೆ ಇರುತ್ತದೆಯಲ್ಲವೇ? ಪರೀಕ್ಷೆಯು ಬಹಳ ದೊಡ್ಡದಾಗಿ ಇರಬಹುದು ಅಥವಾ ಚಿಕ್ಕದಾಗಿರಬಹುದು, ಆದರೆ ಓದುವುದಂತೂ ಆತ್ಮವಲ್ಲವೇ? ಇವರ ಆತ್ಮವು ಓದುತ್ತಿದೆಯಲ್ಲವೇ? ಶಿಕ್ಷಕನನ್ನು ಮತ್ತು ಗುರಿ ಉದ್ದೇಶವನ್ನು ನೆನಪು ಮಾಡಬೇಕಾಗಿದೆ. ಸೃಷ್ಟಿಚಕ್ರವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಧಾರಣೆಯನ್ನು ಎಷ್ಟು ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಗಂಗೆಯಲ್ಲಿ ಸ್ನಾನ ಮಾಡಿದರೆ ಪಾಪ ಕಳೆದು ಹೋಗುವುದಿಲ್ಲ. ಮನಸ್ಸಿನಲ್ಲಿ ಹುಟ್ಟುವ ಯೋಚನೆಗಳು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಿದರೆ ನೀನು ಯಾವ ಸ್ನಾನ ಮಾಡಿಯೂ ಪ್ರಯೋಜನವಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಯುದ್ಧವು ಹೇಗಿದೆ ನೋಡಿ, ಇದಕ್ಕೆ ಯೋಗ ಬಲ ಎಂದು ಹೇಳಲಾಗುತ್ತೆ. ಇದರಲ್ಲಿ ಎಲ್ಲ ಗುಪ್ತವಾಗಿದೆ. ಇದರಲ್ಲಿ ಯಾರನ್ನೂ ಸಾಯಿಸುವ ಅವಶ್ಯಕತೆ ಇಲ್ಲ. ಕೇವಲ ತಂದೆಯನ್ನ ನೆನಪು ಮಾಡ್ಬೇಕು. ಇವರೆಲ್ಲರ ಮೃತ್ಯುವು ನಾಟಕದಲ್ಲಿ ನಿಗದಿಯಾಗಿದೆ. ಪ್ರತಿ 5000 ವರ್ಷದ ನಂತರ ಯೋಗ ಬಲವನ್ನ ಜಮಾ ಮಾಡಿಕೊಳ್ಳಲು ನೀವು ಈ ವಿದ್ಯೆಯನ್ನ ಓದುತ್ತೀರಿ. ವಿದ್ಯಾಭ್ಯಾಸವು ಮುಕ್ತಾಯವಾಯಿತು ಎಂದರೆ ಮತ್ತೆ ಹೊಸ ಪ್ರಪಂಚಕ್ಕೆ ಬರಬೇಕಾಗಿದೆ. ಈ ಹಳೆಯ ಪ್ರಪಂಚಕ್ಕಾಗಿ ಪ್ರಾಕೃತಿಕ ವಿಕೋಪಗಳಾಗುತ್ತೆ. ಗಾಯನವೂ ಇದೆ ಅಲ್ವೇ? ತಮ್ಮ ಕುಲದ ವಿನಾಶವನ್ನ ಹೇಗೆ ಮಾಡಿಕೊಳ್ತಾರೆ? ಯಾದವರದು ಎಷ್ಟು ದೊಡ್ಡ ಕುಲವಿದೆ ಎಂದರೆ ಇಡೀ ಯುರೋಪ್ ಬಂದು ಬಿಡುತ್ತೆ. ನೀವು ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಿ, ಜಯಗಳಿಸುತ್ತೀರಿ. ಈ ಲಕ್ಷ್ಮೀನಾರಾಯಣರಂತೂ ಪವಿತ್ರರಾಗಿರ್ತಾರೆ. ಅಲ್ಲಿ ವಿಕಾರಿ ದೃಷ್ಟಿಯೇ ಇರೋದಿಲ್ಲ. ಮುಂದೆ ಹೋದಂತೆ ತಮಗೆ ಬಹಳಷ್ಟು ಸಾಕ್ಷಾತ್ಕಾರವಾಗುತ್ತೆ. ತನ್ನ ದೇಶದ ಸಮೀಪಕ್ಕೆ ಬಂದಾಗ ಅಲ್ಲಿನ ವೃಕ್ಷಗಳು ಸ್ಪಷ್ಟವಾಗಿ ಕಾಣಿಸುತ್ತದೆ ಅಲ್ಲವೇ? ನಾವು ನಮ್ಮ ಮನೆಯ ಸಮೀಪದಲ್ಲಿ ತಲುಪುತ್ತಿದ್ದೇವೆ ಎಂದು ಖುಷಿಯಾಗುತ್ತೆ.
ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ಸ್ವರೂಪದಲ್ಲಿ ತರಬೇಕಾಗಿದೆ. ಕೇವಲ ಕಾಗದದಲ್ಲಿ ಬರೆದುಕೊಳ್ಳುವಂತಾಗಬಾರದು. ವಿನಾಶಕ್ಕೆ ಮೊದಲು ಜೀವನ ಬಂಧನದಿಂದ ಜೀವನ್ಮುಕ್ತ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ಸಮಯವನ್ನು ವಿನಾಶಿ ಸಂಪಾದನೆಯಲ್ಲಿ ಅಧಿಕವಾಗಿ ವ್ಯರ್ಥವಾಗಿ ಕಳೆಯಬಾರದು. ಏಕೆಂದರೆ ಇದೆಲ್ಲವೂ ಮಣ್ಣು ಪಾಲಾಗಲಿದೆ. ಆದ್ದರಿಂದ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿದೆ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಯೋಗ ಬಲದ ಮೂಲಕ ಮಾಯೆಯ ಶಕ್ತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯಿ ಭವ. ಜ್ಞಾನ ಬಲ ಮತ್ತು ಯೋಗ ಬಲ ಎಲ್ಲಕ್ಕಿಂತ ಶ್ರೇಷ್ಠ ಬಲವಾಗಿದೆ. ಹೇಗೆ ವಿಜ್ಞಾನದ ಬಲ ಅಂಧಕಾರದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡು ಬೆಳಕನ್ನು ಮಾಡುತ್ತದೆ, ಅದೇ ರೀತಿ ಯೋಗ ಬಲ ಸದಾಕಾಲಕ್ಕಾಗಿ ಮಾಯೆಯ ಮೇಲೆ ಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತೆ, ವಿಜಯಿಗಳನ್ನಾಗಿ ಮಾಡುತ್ತೆ. ಯೋಗ ಬಲ ಇಷ್ಟು ಶ್ರೇಷ್ಠ ಬಲವಾಗಿದೆ, ಯಾವುದರ ಮುಂದೆ ಮಾಯೆಯ ಶಕ್ತಿ ಏನೂ ಇರೋದಿಲ್ಲ. ಯೋಗ ಬಲವುಳ್ಳಂತಹ ಆತ್ಮಗಳು ಸ್ವಪ್ನದಲ್ಲಿಯೂ ಸಹ ಮಾಯೆಯಿಂದ ಸೋಲಲು ಸಾಧ್ಯವಿಲ್ಲ. ಸ್ವಪ್ನದಲ್ಲಿಯೂ ಸಹ ಯಾವುದೇ ಬಲಹೀನತೆ ಬರಲು ಸಾಧ್ಯವಿಲ್ಲ. ಈಗ ಈ ರೀತಿ ವಿಜಯದ ತಿಲಕ ತಮ್ಮ ಮಸ್ತಕದ ಮೇಲೆ ಇಟ್ಟುಕೊಳ್ಳಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ನಂಬರ್ 1 ನಲ್ಲಿ ಬರಬೇಕು ಅಂದರೆ ವ್ಯರ್ಥ ಸಮರ್ಥದಲ್ಲಿ ಪರಿವರ್ತನೆ ಮಾಡಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.